Hi friends, welcome to my channel. ಇದನ್ನು ನಾವು ತಟ್ಟೆ ಇಡ್ಲಿ ಹೇಗೆ ಮಾಡೋದಂತ ನೋಡೋಣ. ಫಸ್ಟು ನಾನು ಸ್ಟ್ಯಾಂಡ್ ತೊಗೊಂಡಿದ್ದೀನಿ ತಟ್ಟೆ ಇಡ್ಲಿ ಮಾಡೋದಕ್ಕೆ. ನೋಡಿ, ತಟ್ಟೆಗಳಿದ್ದಾವೆ ಇಲ್ಲಿ. ನಾನು ಐದು ತಟ್ಟೆ ತೊಗೊಂಡಿದ್ದೀನಿ. ಐದು ತಟ್ಟೆ ಇಡ್ಲಿ ಅಂತ ಸ್ಟ್ಯಾಂಡ್ ನಂದು. ನೋಡಿ, ಇವಾಗ ಫಸ್ಟು ಹಿಟ್ಟನ್ನು ಚೆನ್ನಾಗಿ ತಿರುಕೊಳ್ಳೋಣ. ಸ್ವಲ್ಪ ಗಟ್ಟಿಯಾಗಿ ಇರಬೇಕು ಫ್ರೆಂಡ್ಸ್. ಇವಾಗ ಈಗ ತಟ್ಟೆಗಳಿಗೆಲ್ಲ ಆ ಪ್ಲೇಟ್ ಇದೆಯಲ್ಲ, ಇಡ್ಲಿ ಪ್ಲೇಟು, ಅವಕ್ಕೆಲ್ಲ ಆಯಿಲು ಸವರ್ಕೊಳ್ಳೋಣ. ಏಕೆಂದರೆ ಎಣ್ಣೆ ಸವರಲಿಲ್ಲ ಅಂದರೆ ಅದು ಕಚ್ಕೊಬಿಡುತ್ತೆ, ಕೆಳಗಡೆ ಹತ್ಕೊಳ್ಳುತ್ತೆ ತಳ ಅಂದ್ಬಿಟ್ಟು ಅದಕ್ಕೆ ಆಯಿಲ್ ಸವರೋದು. ಐದು ಪ್ಲೇಟ್ಗೂ ಕೂಡ ಆಯಿಲ್ ಸವರಿದ್ದೀನಿ. ಇವಾಗ ಇಡ್ಲಿ ತಪ್ಪಲೆಗೆ ಪಾತ್ರೆಗೆ ನೀರು ಹಾಕಿದ್ದೀನಿ. ಇಡ್ಲಿ ಪಾತ್ರೆದು ಕಾಯಿ ಇಡ್ಲಿ ಸೈಡಲ್ಲಿ. ಇವಾಗ ಸ್ಟ್ಯಾಂಡ್ ಇಟ್ಕೊಂಡು ಎಲ್ಲ ಪ್ಲೇಟ್ಗಳಿಗೂ ಕೂಡ ಇಡ್ಲಿ ಹಿಟ್ಟನ್ನು ಅದಕ್ಕೆ ಫುಲ್ಲು ಹಾಕೋಡ ಹಾಕೊಳ್ಳೋಣ ಎಷ್ಟು ಬೇಕಷ್ಟು. ಒಂದು ಕಾಲು ಸೌಟು ಅದು ಸಾಕು ಒಂದು ಪ್ಲೇಟ್ಗೆ. ಒಂದೊಂದು ಕೂಡ ಫಸ್ಟು ಹಾಕಿಟ್ಕೊಳ್ಳೋಣ. ಎಲ್ಲ ಸೈಡ್ಗೆ ಇಟ್ಕೊಳ್ಳೋಣ ಒಂದೊಂದಾಗಿ ತುಂಬಿಸ್ಕೊಂಡು. ನೋಡಿ, ಇವಾಗ ಎಲ್ಲನೂ ಒಂದು ಕಡೆಯಿಂದ ಸ್ವಲ್ಪ ಅದನ್ನು ಸ ಮಟ್ಟ ಸಮ ಆಗಬೇಕಲ್ಲ ಅಂದ್ಬಿಟ್ಟು ಸ್ವಲ್ಪ ಹಿಂಗೆ ಅನ್ಬೇಕು ಕೈಲಿ ಹಿಡ್ಕೊಂಡು ಅದನ್ನು ತಟ್ಟೆನ ಪ್ಲೇಟಿನ, ಆವಾಗ ಸಮವಾಗಿರುತ್ತೆ, ಮೇಲೆ ಉಬ್ಬು ತಬ್ಬು ಇರಲ್ಲ ಅದು ಹಿಟ್ಟು. ಫ್ರೆಂಡ್ಸ್, ನಾನು ಇದೇ ರೀತಿ ಎಲ್ಲ ವಿಡಿಯೋಗಳನ್ನು ಅಪ್ಲೋಡ್ ಮಾಡಬೇಕು ಅಂದರೆ ನೀವು ನನ್ನ ಚಾನಲ್ ನೋಡಬೇಕು, ಸಬ್ಸ್ಕ್ರೈಬ್ ಮಾಡಬೇಕು ಫ್ರೆಂಡ್ಸ್. ನನ್ನ ಎಲ್ಲ ವಿಡಿಯೋಗಳನ್ನು ನೋಡಬೇಕು, ಶೇರ್ ಮಾಡಬೇಕು. ನಾನು ಇದೇ ರೀತಿ ಎಲ್ಲ ವಿಡಿಯೋಗಳನ್ನು ಮಾಡಿ ಒಂದೊಂದಾಗಿ ನಿಮಗೆ ಅಪ್ಲೋಡ್ ಮಾಡ್ತೀನಿ ಫ್ರೆಂಡ್ಸ್. ನೋಡಿ, ಇವಾಗ ಸ್ಟ್ಯಾಂಡಿಗೆ ಒಂದೊಂದಾಗಿ ಸೇರಿಸೋಣ. ನೋಡಿ, ಈಗ ಮೂರು ಪ್ಲೇಟ್ ಸೇರಿಸಿದ್ದೀನಿ, ಈಗ ನಾಲ್ಕನೇದು ಮತ್ತು ಇನ್ನೊಂದು ಸೇರಿಸೋಣ ಫ್ರೆಂಡ್ಸ್. ಅದು ಬಿಗಿಯಾಗಿ ಹಿಡ್ಕೊಂಡು ಮೆಲ್ಲಗೆ ತಿರುಗಿಸ್ಕೋಬೇಕು ಸೈಡಲ್ಲಿ, ಇಲ್ಲಾಂದರೆ ಅದು ಬಿದ್ದೋಗ್ಬಿಡ್ತವೆ ಪ್ಲೇಟ್ಗಳು, ಕೆಳಗಡೆ ಬೀಳ್ತವೆ. ಹಾಗಾಗಿ ನಿಧಾನವಾಗಿ ಸೂಕ್ಷ್ಮವಾಗಿ ಮಾಡ್ಬೇಕು ಇವೆಲ್ಲನೂ. ಇದು ತೆಗೆದು ಫ್ರೆಂಡ್ಸ್, ಇವಾಗ ನೀರು ಈ ಕಡೆ ಈ ಸ್ಟವ್ ಈ ಕಡೆ ಒಲೆ ಹಚ್ಕೊಳ್ಳೋಣ, ದೊಡ್ಡದು ಚಿಕ್ಕದು ಹಚ್ಚಿದ್ದು ನಾನು. ಈಗ ನೋಡಿ, ನೋಡಿ ಅಂತ ತೋರಿಸ್ತಾ ಇದ್ದೀನಿ. ಪಾತ್ರೆ ತೆಗೆದು, ಇಡ್ಲಿ ಪಾತ್ರೆ ತೆಗೆದ್ಬಿಟ್ಟು ನೋಡಿ ಒಳಗಡೆ ಇಡ್ತಾಯಿದ್ದೀನಿ. ಇವಾಗ ಅದಕ್ಕೆ ಮುಚ್ಚೋಣ. ಪಾತ್ರೆ ಮುಚ್ಚಿಬಿಟ್ಟು ಸ್ವಲ್ಪ ದೊಡ್ಡ ಫ್ಲೇಮಲ್ಲೇ ಇರಲಿ ಒಲೆ. ನೋಡಿ ಫ್ರೆಂಡ್ಸ್, ಇವಾಗ ಕಾಲು ಗಂಟೆ ಸಾಕಷ್ಟೇ ಇಡ್ಲಿಗೆ ಟೈಮು. ನೋಡಿ ಚೆನ್ನಾಗಿ ಬೆಂದಿದೆ. ಇವಾಗ ಅದನ್ನು ಕೆಳಗಡೆ ಕೆಳಗಡೆ ಇಳಿಸೋಣ. ನೋಡಿ ಫ್ರೆಂಡ್ಸ್, ಸ್ಟ್ಯಾಂಡ್ ಎಷ್ಟು ಚೆನ್ನಾಗಿ ಕಾಣ್ತಿದೆ. ಇದಕ್ಕೆ ನಾನ್ ವೆಜ್ಜು ಹಾಕೊಂಡು ತಿಂತಾಯಿದ್ರೆ ಆಹಾ, ಅದು ರುಚಿಯೇ ರುಚಿ. ವೆಜ್ಜು ಸಾಗಿರ್ಬೋದು, ಇಲ್ಲಾಂದರೆ ನಾನ್ ವೆಜ್ ಇರ್ಬೋದು ಫ್ರೆಂಡ್ಸ್. ಅದು ಅದು ಅಡುಗೆ ಮನೆ ಸ್ವಲ್ಪ ಚಿಕ್ಕದು ಅನ್ ಅಲ್ಲಿ ನಮ್ಮದು, ಅದಕ್ಕಾಗಿ ಅದು ಸ್ವಲ್ಪ ಕಲರು ಕ ಇದು ಕಾಣ್ತದೆ. ಆ್ಯಕ್ಚುಲಿ ಪ್ಯೂರ್ ವೈಟೇ ಬಂದಿದೆ ಇಡ್ಲಿ. ಇಲ್ಲಿ ನೋಡಬೇಕಾದ್ರೆ ಸ್ವಲ್ಪ ಎಲ್ಲೋ ಶೇಡ್ ಕಾಣಿಸ್ತಾ ಇದೆ. ಹಾಗಾಗಿ ಇಡ್ಲಿ ಎಲ್ಲೋ ಇಲ್ಲ, ವೈಟೇ ಇರೋದು. ಬೆಳಕು ಆ ಥರ ಬೀಳ್ತಾಯಿದೆ, ಕತ್ತಲೆ. ನೋಡಿ ಫ್ರೆಂಡ್ಸ್, ಐದು ಪ್ಲೇಟಲ್ಲಿ ಹಾಕಿದೆ ನಾನು. ನೋಡಿ ಎಷ್ಟು ಚೆನ್ನಾಗಿದೆ. ಇದನ್ನು ಒಂದು ತಟ್ಟೆಗೆ ಸರ್ವ್ ಮಾಡ್ಕೊಳ್ಳೋಣ ಇವಾಗ. ಒಂದು ಇದಿದೆ ನೋಡಿ, ಇನ್ನು ಎರಡನೇ ಸಲ ಹಾಕಿದ್ದೀನಿ. ಒಂದು ಪ್ಲೇಟ್ ಐದು ಸಲ ಆಯಿತು. ಐದು ಪ್ಲೇಟ್ ಊದು ಸರ್ವ್ ಮಾಡಿ ಊದಿದೆ, ಬೆಂದಿತ್ತು. ಈಗ ಎರಡನೇ ಪ್ಲೇಟ್ ಇದು ಎರಡನೇ ಸಲ. ನೋಡಿ ಫ್ರೆಂಡ್ಸ್, ಈಗ ಒಂದು ತಟ್ಟೆ ಸರ್ವ್ ಮಾಡೋಣ ಪ್ಲೇಟ್ಗೆ. ನೋಡಿ ಹೀಗೆ ಮಟನು ಇಲ್ಲಾಂದರೆ ಚಿಕನ್ನು, ಸಾಂಬಾರು, ಗ್ರೇವಿನೋ ಏನೋ ಮಾಡಿಕೊಂಡು, ಇಲ್ಲ ಸಾಗು ವೆಜ್ಜು ಏನಾರು ಮಾಡ್ಕೊಂಡು ಫ್ರೆಂಡ್ಸ್, ಈ ಥರ ಎರಡು ಇಡ್ಲಿ ಸು ಇಬ್ಬರಿಗೆ ಒಬ್ರಿಗೆ ಎರಡು ಇಡ್ಲಿನೇ ಸುಸ್ತಾಗ್ಬಿಡುತ್ತೆ. ಅಷ್ಟು ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ನೋಡಿ ಎಷ್ಟು ಮಂದನೂ ಇಲ್ಲ, ತೆಳುವಿಲ್ಲ, ಎಲ್ಲ ಆರಾಮಾಗಿ ಹಿಂಗೆ ಇದ್ದಾರೆ. Thank you friends.